ಇವತ್ತುವರೆಗೆ ಯಾವ್ದು ಒಂದು ಪ್ರೆಸ್ ಮೀಟ್ ಕೂಡ ಮಾಡಲಿಲ್ಲ ನಾವು ಈ ಸರ್ಕಾರಗಳು. ಕ್ಯಾಬಿನೆಟ್ ಬ್ರೀಫಿಂಗ್ ಇದೆ ಏನ್ರಿ ದೇಶದಲ್ಲಿ? ಚರ್ಚೆ ನೂರಿದೆ, ದಯಮಾಡಿ ಮಾಡೋಣ, ಅದ್ರ ಬಗ್ಗೆ ನಾವು ಕುಲಂಕುಷವಾಗಿ ಮಾತಾಡೋಣ.
ಸರ್, ಶೆಟ್ಟರ್ ಹೇಳ್ತಾರೆ, ನನ್ನ ಜೊತೆ ಯಾರು ಬಂದಿದ್ದಾರೆ Congress ಮತ್ತು ನಾನು ಯಾರು ಕರ್ಸ್ಕೊಂಡಿದ್ದಾರೆ ಅವ್ರು ಮತ್ತೆ ಅವ್ರ ಜೊತೆ BJP ಬರ್ತಾರೆ ವಾಪಸ್ ಅಂತ.
ಮೂರ್
ಅಲ್ಲ, ಶೆಟ್ಟರ್ ಸಾಹೇಬ್ರ ಜೊತೆ ನಾನಂತೂ ಯಾರು ಬಂದಿದ್ದು ನೋಡಿಲ್ಲ, ಅವ್ರ ಜೊತೆ ಯಾರು ಹೋಗಿದ್ದು ನಾನು ನೋಡಿಲ್ಲ, ನಾನಂತೂ ನೋಡಿಲ್ಲ. ಬಂದಿದ್ರೆ ಹೋಗ್ಲಿ, ಅದಕ್ಕೇನ್ ತೊಂದರೆ ಇದೆ ಸರ್? ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಯಾರು ಬಂದ್ರೆ ಯಾರಿಂದ ಹೋಗ್ಬೋದು. ನಾನಂತೂ ಕಣ್ಣಾರೆ ಯಾರು ಬಂದಿದ್ದು ನೋಡಿಲ್ಲ. ನಾವು ಶಾಲ್ ಹಾಕ್ಸಿದ್ದು, ನಾವು ಯಾರಿಗೆ ಶಾಲ್ ಕೂಡ ಹಾಕಿಲ್ಲ. ನಮ್ಮ ಪಾರ್ಟಿನಲ್ಲಿ ಯೂಶಲಿ ಏನ್ ಮಾಡ್ತೀವಿ, ಯಾರನ್ನ ಬಂದ್ರೆ ಶಾಲ್ ಹಾಕ್ತೀವಿ, ಅಥವಾ BJP ಗೆ ಹೋದ್ರೆ ಶಾಲ್ ಹಾಕ್ತಾರೆ. ಅವ್ರು ಬಂದ್ ಎಷ್ಟ್ ಜನ ಬಂದ ನಾನಂತೂ ನೋಡಿಲ್ಲ, ಎಷ್ಟ್ ಜನ ಬಂದ್ರೆ ಜನ ಹೋದ್ರೆ ನಮಗೇನ್ ತೊಂದರೆ ಇಲ್ಲಲ್ಲ.
ಸೌದಿ ಅವರೇನೋ ಬರೋ ವಿಚಾರ, ಹೋಗುವ ವಿಚಾರ, ಸೌದಿ Congress BJP ಹೋಗುವ ವಿಚಾರ.
ಸೌದಿ ಅರೇಬಿಯಾ ಅದ್ರ ಬಿಡ್ರಿ, ಎಲ್ಲ ಬೇರೆ ಏನಾದ್ರು ಕೇಳ್ರ ಅಂತ ಹೇಳೋದು. ಈಗ ಮಣಿಪುರ ಬಗ್ಗೆ ಮಾತಾಡೋಣ, ಮಣಿಪುರ ಬಗ್ಗೆ ಮಾತಾಡೋಣ
ಸರ್, ಈಗ BJP ಅವ್ರು 10 ವರ್ಷ ಮಾಡಿಲ್ಲ ಒಪ್ಕೊಳ್ಳ. ನಿಮ್ಮ 5 ಗ್ಯಾರಂಟಿ ಒಳಗೆ ಇಲ್ಲಿವರೆಗೂ ಎಷ್ಟು ಸ್ತ್ರೀ ಶಕ್ತಿ ಯೋಜನೆ ಒಂದೇ ಇಂಪ್ಲಿಮೆಂಟ್ ಆಗಿರೋದು ಸರಿಯಾಗಿ?
ರೀ. ಅದೇ ನಿಮಗೆ ಅಲ್ಲ, ನಿಮಗೆ ನಿಮಿಷ, ಅದಕ್ಕೆ ಇಲ್ಲಿವರೆಗೆ 12,000 ರೂಪಾಯಿವರೆಗೆ ಪರ್ ಫ್ಯಾಮಿಲಿ ಮುಟ್ಟಿದ್ರೆ ಚೆಕ್ ಮಾಡಿ ನೋಡಿ, ಅಥವಾ ನೀವು ಕೆಲವು ಫ್ಯಾಮಿಲಿಗಳಿಗೂ ಚೆಕ್ ಮಾಡ್ಕೊಂಬರ್ರಿ ಎಷ್ಟು ಕಂತು ಮುಟ್ಟಿದೆ ಅಂತ ಕೇಳಬೇಕು.
ಇನ್ನು ಈ
ನಮ್ಮಲ್ಲಿ 96% of money as promise it has reached. 4% because of Aadhaar seeding ಆಗಿಲ್ಲ. ಈ ಕೆಲವು ಜಾಗದಲ್ಲಿ ಹೆಣ್ಮಕ್ಳು ಬದಲು ಗಂಡ್ಮಕ್ಳು ಕೊಡ್ತಕ್ಕಂಥ ಸಮಸ್ಯೆಗಳಿದಾವೆ, ಆಧಾರ್ ಸೀಡಿಂಗ್ ಆಗಲಿ. ಬಟ್ 96% ಜನ ದುಡ್ಡು ಕೊಟ್ಟಿರ್ತಕ್ಕಂಥದ್ದು. ನಾವ್ಯಾಕೆ ಸುಳ್ಳು ಹೇಳೋಣ? DC ಆಫೀಸ್ಗೆ ಹೋಗ್ರಿ, ಲೆಕ್ಕ ಕೊಡ್ತಾರೆ, ಇಲ್ಲೇ ಚೆಕ್ ಮಾಡ್ರಿ. ಅಥವಾ ನೀವೆಲ್ಲ ನೆಟ್ವರ್ಕ್ ಎಲ್ಲ ಕಡೆ ಇದೆ. ಯಾರನ್ನ ಒಬ್ರು ಬಂದು ಹಳ್ಳಿಯಾಗ ಸ್ಟ್ರೈಕ್ ಮಾಡಿದಾರೇನ್ರಿ ನನಗೆ ಬಂದಿಲ್ಲ ಅಂತ ಹೇಳಿ?
ಇಲ್ಲ, ಬಂದಿದೆ ಅಮೌಂಟ್.
ಯಾರನ್ನ ಹಳ್ಳಿಯಾಗ ಒಬ್ರು ಸ್ಟ್ರೈಕ್ ಮಾಡಿದಾರೆ ನನಗೆ ಬಂದಿಲ್ಲ ರೊಕ್ಕ ಅಂತ ಹೇಳಿ? ಇವ್ರು BJP ಹೇಳ್ತಾರೆ ಆಟ. ಯಾರನ್ನ ಹಳ್ಳಿಗಳಲ್ಲಿ ಎಲ್ಲ ಸ್ಟ್ರೈಕ್ ಮಾಡಿದಾರೆ ನಮಗೆ ದುಡ್ಡು ಬಂದಿಲ್ಲ ಅಂತ ಯಾರನ್ನೊಬ್ರು ಸ್ಟ್ರೈಕ್ ಮಾಡಿದಾರ?
ಈ 5
160 ಕೋಟಿ ಹೆಣ್ಮಕ್ಳು ಬಸ್ಸಲ್ಲಿ ಪ್ರಯಾಣ ಮಾಡಿದ್ರು ಓವರ್ ಆಲ್ ಸ್ಟೇಟ್ ನಲ್ಲಿ ಇವತ್ತು ಬಂದಲ್ಲಿಂದ. ಅದ್ರ ಬಗ್ಗೆ ಚರ್ಚೆ ಇದೆ. ಯಾರನ್ನ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತೆಲ್ಲ ಚರ್ಚೆ ಇದೆ ಏನ್ರಿ?
ಸರ್, ಇನ್ನು 5 ಗ್ಯಾರಂಟಿ ಇದೆ
ಒಂದ್ ನಿಮಿಷ, ಒಂದ್ ನಿಮಿಷ. ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತೆಲ್ಲ ಚರ್ಚೆ ಇದೆಯಾ? ಮತ್ ಸುಮ್ನೆ BJP ಹೇಳ್ತಾರಂದ್ರೆ ಹೆಂಗ್ರಿ? ಏನಲ್ಲ ಬೇಕಲ್ಲ. BJP ಅವರು ಸುಳ್ಳನ್ನ ಚೆನ್ನಾಗಿ ಹೇಳ್ತಾರೆ, ಸುಳ್ಳನ್ನ ಚೆನ್ನಾಗಿ ಹೇಳ್ತಾರೆ. ಅದೇನು ಹೊಸದಲ್ಲ, ಮೊದ್ಲಿನ ಅಂತ ಹೇಳ್ತಾರೆ. ಇತಿಹಾಸವನ್ನು ಸುಳ್ಳು ಹೇಳ್ತಾರೆ, ಸೃಷ್ಟಿ ಮಾಡ್ತಾರೆ ಸುಳ್ಳನ್ನ. ಅವ್ರು ಯಾರು ಒಂದ್ ಹಳ್ಳಿಯಾಗ ನೀವು ಇಲ್ಲೇ ಇದ್ರಲ್ಲ, ನೀವು ಇಲ್ಲೇ ಹುಟ್ಟಿ ಬೆಳೆದ್ರಿ, ಯಾವ್ದನ್ನ ಒಂದ್ ಹಳ್ಳಿಯಾಗ 10 ಹೆಣ್ಮಕ್ಳು, 20 ಹೆಣ್ಮಕ್ಳು, 100 ಹೆಣ್ಮಕ್ಳು ಸ್ಟ್ರೈಕ್ ಮಾಡೋದು ನೋಡಿದ್ರಲ್ಲ, ನಮಗೆ ದುಡ್ಡು ಬಂದಿಲ್ಲ ಅಂತ ಹೇಳಿ. ಎಲ್ಲ ಕಡೆ ದುಡ್ಡು ಕೊಡ್ತಾ ಇದೀವಿ. ಎಸ್, 4% 3% ವ್ಯತ್ಯಾಸ. As far my district is concern only 3 or 4% people ಸಿಕ್ಕಿರಲಿಕ್ಕಿಲ್ಲ. ಮೊದಲು 7,500 ಆಯ್ತು, ಕೇವಲ 3,500 ಹೆಣ್ಮಕ್ಳು ಸಿಕ್ಕಿಲ್ಲ because of certain reasons. ಇನ್ನು ಮುಂದೆ ಬರ್ತಕ್ಕಂಥ ಈ ಡ್ರೈವ್ ಇದೆ, ಡ್ರೈವ್ನ ಎಲ್ಲರೇ ಕೊಡ್ತೀವಿ. 3,20,000 ಹೆಣ್ಮಕ್ಳು ಒಂದೊಂದು ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ ರೀ.
ಸರಿ, ಅದೇ ಕೊಟ್ಟಿದ್ರಿ ಸರ್, ಅದೇ ಕೊಟ್ಟಿದ್ರಿ.
5 ಕೆಜಿ ಅಕ್ಕಿನ
ಆ ಬೆನಿಫಿಷರಿ ಸಮಾವೇಶ ಮಾಡಿ ಅದನ್ನು ಲೋಕಸಭಾ ಚುನಾವಣೆ ಬಳಸ್ಕೊತಿದ್ರು.
ಅಂದ್ರೆ ಪ್ರಧಾನಮಂತ್ರಿ ಅವ್ರು ಬಂದ ಮತ್ತೆ ಯಾವ ಬೆನಿಫಿಷರಿ ಮಾಡ್ಲಿಲ್ಲ, ಇನ್ನೇನ್ ಮಾಡಿದ್ರು ಅವರು? ಬೆನಿಫಿಷರಿ ಐತೆ ನಮ್ಮ ಲೋಕಸಭಾ
ಅವ್ರಿಗೆ ನಿಮ್ಗೆ ಏನು ಡಿಫ್ರೆಂಟ್ ಉಳಿ ಸರ್? ಮತ್ತೆ ಅವ್ರು ಮಾಡಿದ್ರೆ ನಿಮ್ಗೆ ಉಳಿತಾರೆ.
ರೀ ಬೆನಿಫಿಷರಿನ ಕರೆಸ್ತಕ್ಕಂಥದ್ದು ಅವ್ರಿಗೆ ನಮಗೆ ಏನ್ ಡಿಫರೆನ್ಸ್ ಉಳಿತದೆ?
ಹೌದು, ಮತ್ತೆ ಅವ್ರು ಆ ರೀತಿ ಎನ್ಕರೇಜ್ ಮಾಡಿದ್ರೆ ನೀವು ಈ ರೀತಿ ಎನ್ಕರೇಜ್ ಮಾಡಿರ್ತೀರಾ?
ಏನರ್ಥ ಅಂದ್ರೆ ಏನರ್ಥ? ಏನ್ ಎನ್ಕರೇಜ್ ಮಾಡಿವ್ರಿ? ಏನ್ ರಾಂಗ್ ಏನ್ ಎನ್ಕ್ಯಾಚ್ ಏನಿದೆ ಅಲ್ರಿ?
ಎನ್ಕ್ಯಾಚ್ ಸರ್ ಮತಗಳನ್ನ ಅಥವಾ ನೀವು ಕೊಟ್ಟು
ಯಾರು ಬೆನಿಫಿಷರಿ ಅದನ್ನ ಕರೆಸಿ ಬೆನಿಫಿಷರಿ ಮಾತಾಡ್ಲಿಕ್ಕೆ ಇನ್ಯಾರಿಗೆ ಮಾತಾಡ್ಬೇಕು ಸರ್ಕಾರಗಳು?
ಯಾರಿಗೆ ಮಾತಾಡ್ಬೇಕು? ಸರ್ಕಾರಗಳು ಬೆನಿಫಿಷರಿಗೆ ಕರೆಸ್ಬೇಕು, ಬೆನಿಫಿಷರಿಗೆ ಮಾತಾಡ್ಬೇಕು. ಮತ್ತೆ ತಪ್ಪೇನಿದೆ ಅದರಲ್ಲಿ?
ಅಲ್ಲ, ಸಮಾವೇಶ ಮಾಡಿ ಅದನ್ನ ಚುನಾವಣೆಗೋಸ್ಕರ ಯೂಸ್ ಮಾಡಿ.
That's how every government, progressive government has to do. ಅದು ತಪ್ಪೇನಿದೆ? ಅವರು ಮಾಡಿದ್ರೆ ಏನ್ ತಪ್ಪಿಲ್ಲ. ನೀವು ಕೇಳಕತ್ತಲ್ಲ, ಅವ್ರು ಅದನ್ನೇ ಮಾಡಿದ್ರು ಅಂತ ಹೇಳಿದ್ರು. ನೀವು ಅವ್ರನ್ನ ಕೇಳಿದ್ರೆ ಅವಾಗ ಅವ್ರನ್ನು ಕೂಡ ಕೇಳಿ. This is way of doing it, that is nothing wrong. Constitutionally wrong ಇಲ್ಲ, ಲೀಗಲಿ ರಾಂಗ್ ಇಲ್ಲ. So every government has got its right to call people and address it. How do you address it?
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.